ನಮಸ್ಕಾರ, ಬೆಲ್ಲದ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ನೇರ ನುಡಿ, ಸ್ಪಷ್ಟ ಮಾತು, ಸಂಘಟನಾ ಚತುರ ಬಿಜೆಪಿಯ ನಾಯಕ ಅರವಿಂದ ಬೆಲ್ಲದವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
ರಾಜ್ಯ ಬಿಜೆಪಿ ಅಂದ ಸಂದರ್ಭದಲ್ಲಿ ಸರ್, ಶಿಸ್ತಿನ ಪಕ್ಷ ಅಂತ ನಾವು ಕರೀತಾ ಇದ್ವಿ, ಆದರೆ ಶಿಸ್ತು ಕಳ್ಕೊಂಡಿರೋದು ಕಾಣಿಸ್ತಾ ಇದೆ. ಏನಂತೀರಿ ಸರ್?
ನಿಜ, ಅದರಲ್ಲಿ ಏನು ಸಂಶಯ ಇಲ್ಲ.
ಓಕೆ.
ಈಗ ಮೊದಲಿನ ಶಿಸ್ತು ಪಕ್ಷದ ಕಲ್ಚರ್ ಅದು ಈಗ ಸ್ವಲ್ಪ ಕಡಿಮೆ ಆಗಿದೆ.
ಹಾ, ಹಂತ ಹಂತವಾಗಿ ಏನಾದರೂ ಕಡಿಮೆ ಆಗುವಂತಹ ಸಾಧ್ಯತೆ ಇದೆಯಾ ಸರ್ ಸಮಸ್ಯೆಗಳು? ಅಥವಾ ರೈಟ್ ನಾವು ಸಿಚುವೇಶನ್ ನೋಡಿದ್ರೆ ಅದು ಉಲ್ಬಣ ಆಗಿದೆ. ಈಗ ರಾಧಾಮೋಹನ್ ದಾಸ್ ಅವರು ಬಂದಿದ್ದಾರೆ, ಮಾತುಕತೆಯನ್ನ ನಡೆಸ್ತಾರೆ, ಆದರೂ ಕೂಡ ಇವತ್ತಿಗೂ ಸಮಸ್ಯೆ ಉಲ್ಬಣ ಆಗಿದೆ ಅನ್ನೋದಾದ್ರೆ ಹೇಗೆ ಸರ್ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹೈಕಮಾಂಡ್ ಪಾತ್ರ ಏನು ಅಂತ?
ಹೈಕಮಾಂಡ್ ಪಾತ್ರ ಅದರಲ್ಲಿ ಭಾಳ ದೊಡ್ಡ ಪಾತ್ರ ಐತಿ.
ಹ್ಮ್
ಯಾಕಂದ್ರೆ ಇಲ್ಲಿ ಲೋಕಲಿ ಕಂಟ್ರೋಲ್ ಆಗಲಿಲ್ದಾಗ ನಮ್ಗಿಂತ ಮೇಲೆ ಯಾರು ಇರ್ತಾರೆ ಅವರು ಅದರಲ್ಲಿ ಪಾತ್ರ ವಹಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ಟೋಟಲ್ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಹೈಕಮಾಂಡ್ ಪಾತ್ರ ಭಾಳ ಇಂಪಾರ್ಟೆಂಟ್.
ರೈಟ್ ಸರ್. ವಿಜಯೇಂದ್ರ ಅಂದ್ರೆ ಸಂದರ್ಭದಲ್ಲಿ ಸರ್, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಆ ಸ್ಥಾನದಲ್ಲಿ ಕೂತ್ಕೊಂಡ ನಂತರ ಅಸಮಾಧಾನ ಅನ್ನೋದು ಸ್ಫೋಟವಾಯಿತು ಅಂತ ಹೇಳಿ, ಯಾಕೆ ವಿಜಯೇಂದ್ರ ಅವರ ಮೇಲೆ ಯಾಕೆ ಅಂತಹ ಅಸಮಾಧಾನ ಕಂಡು ಬರ್ತಾ ಇದೆ?
ನೋಡ್ರಿ, ಯಡಿಯೂರಪ್ಪನವರು ಪ್ರಶ್ನಾತೀತ ನಾಯಕರು.
ಹ್ಮ್
ಅವರು ವಯಸ್ಸಿನ ಕಾರಣಕ್ಕೆ ಮತ್ತು ಅವರು ಪಕ್ಷಕ್ಕೆ ಮಾಡಿದಂಥ.
ಹ್ಮ್
ಸೊ ಪಕ್ಷ ಐತಲ್ಲ, ಈಗ ವಿಜೇಂದ್ರ ಅವರಿಗೆ ಮಾಡಿದಾಗ ವಿಜೇಂದ್ರ ಅವರಿಗೆ ಸ್ವಲ್ಪ ಆ ರೀತಿ ಅನುಭವ ಇಲ್ಲ.
ಹ್ಮ್ ಹ್ಮ್
ಆದರೆ ಪಕ್ಷದಲ್ಲಿ ಇವತ್ತು ಸೀನಿಯರ್ಸ್ ಸಾಕಷ್ಟು ಜನ ಅದಾರ.
ಹ್ಮ್ ಹ್ಮ್
ಹಾಗಾಗಿ ಅದು ಅಕ್ಸೆಪ್ಟೆನ್ಸ್ ತೊಂದರೆ ಇದೆ.
ಹ್ಮ್
ಸೊ ಪ್ರಾಬ್ಲಿ ಟೈಮ್ ಹಿಡಿತೈತೆ ಅದು ಸಾಲ್ವ್ ಆಗಕ್ಕೆ.
ರೈಟ್ ಸರ್. ಆದರೂ ಬಿಜೆಪಿ ರಾಜ್ಯಾಧ್ಯಕ್ಷರ ಸ್ಥಾನ ಅಂದ ಸಂದರ್ಭದಲ್ಲಿ ಅದು ರಾಜ್ಯ ಬಿಜೆಪಿಯ ನಾಯಕರ ತೀರ್ಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಹೈಕಮಾಂಡ್ನ ತೀರ್ಮಾನ. ಹಿರಿಯ ನಾಯಕರೇ ಆಗಿರ್ಬೋದು, ಕಿರಿಯ ನಾಯಕರೇ ಆಗಿರಬಹುದು, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕಲ್ವಾ?
ಕರೆಕ್ಟ್. ಆದ್ರೆ ultimately we are all human beings ಅಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ಅದಕ್ಕೆ ಒಂದೇ ದಿನದಾಗ ಅವು ಪ್ರಾಬ್ಲಮ್ ಸಾರ್ಟ್ ಆಗೋದಿಲ್ಲ, ಎರಡೂ ಕಡೆಯಿಂದನೂ ಪ್ರಯತ್ನ ಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಆ ಪ್ರಯತ್ನ ನಡೆದಿದೆ.
ಹ್ಮ್
ಸೊ ಹೈಕಮಾಂಡ್ ಈಗ ಅದರಲ್ಲಿ ಹೆಚ್ಚಿನ ಮುತುವರ್ಜಿ ತೊಗೊಂಡು ಅದನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕು ಹೈಕಮಾಂಡ್ದವ್ರು.
ರೈಟ್ ಸರ್. 2023ರ ವಿಧಾನಸಭಾ ಚುನಾವಣೆಗೆ ಹೋಗ್ತೀನಿ ಸರ್. ಚುನಾವಣೆ ಅಂದಾಗ ಬಿಜೆಪಿ ಮತ್ತು ಕಾಂಗ್ರೆಸ್ ಸರಿಸಮವಾಗಿ ಪ್ರಚಾರವನ್ನು ಮಾಡಿದ್ರು. ಎಸ್, ನಾವೇ ಬರ್ತೀವಿ ಅನ್ನುವಂಥ ಕಾನ್ಫಿಡೆನ್ಸ್ ಎರಡೂ ಪಕ್ಷಗಳಲ್ಲಿತ್ತು. ರೈಟ್, ನಿಮ್ಮ ಜೊತೆ JDSನವರು ಇದ್ದರು. ರೈಟ್, ಆ ಒಂದು ಬೆಂಬಲದೊಂದಿಗೆ ಚುನಾವಣೆಯನ್ನು ಎದುರಿಸಿದ್ರಿ. ನಂತರದ ಸಂದರ್ಭದಲ್ಲಿ ಈಗೊಂದು ವಿಧಾನಸಭೆ
ಇಲ್ಲ, 23 ಅಸೆಂಬ್ಲಿಯಲ್ಲಿ ಅವ್ರು ಇದ್ದಿದ್ದಿಲ್ಲ.
ಓಕೆ, 2023ರ ಚುನಾವಣೆ ಅಂದ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು BJP ಚುನಾವಣಾ ಪ್ರಚಾರದಲ್ಲೂ ಮತ್ತು ನೀವು ಗೆದ್ದೇ ಗೆಲ್ತೀರಿ ಅನ್ನುವಂಥ ವಿಶ್ವಾಸದಲ್ಲಿದ್ರಿ. ಆ ನಂತರದ ಸಂದರ್ಭದಲ್ಲಿ 60 66 ಅನ್ನುವಂಥ ಡಿಜಿಟಿಗೆ ಬಂದು ಕೂತ್ಕೊಂಡ್ಮೇಲೆ ಹೈಕಮಾಂಡ್ ನಿಮ್ಮನ್ನು ಕೈ ಬಿಟ್ಬಿಡ್ತಾ ಅಂತ?
ಹಾಗೇನಿಲ್ಲ, ಹೈಕಮಾಂಡಿಗೆ there are so many issues. ನಮ್ಮದು ಒಂದೇ ರಾಜ್ಯ ಅಲ್ಲ ಅವರಿಗೆ, ಸತತವಾಗಿ ಕರ್ನಾಟಕದಲ್ಲಿ ಏನಾಗ್ತಿದೆ ಅಂತ ನೋಡೋಕೆ. ಸೊ ಆಮೇಲೆ ಒಂದು ಸರ್ತಿ ಈಗ 66ಕ್ಕೆ ನಾವು ಬಂದು ಮುಟ್ಟಿದ್ದೀವಿ ಅಂತಂದರೆ ಇದರ ಅರ್ಥ BJPದಿಲ್ಲೇ ಅಸ್ತಿತ್ವ ಕಡಿಮೆ ಆಯ್ತಂತಲ್ಲ. BJP ಅಸ್ತಿತ್ವ ಐತೆ ಐತಿ.
ಪಕ್ಷ ಅಂದಾಗ ಒಂದು ಅಸಮಾಧಾನ ಹೆಂಗೆ ಸಹಜವಾಗಿದ್ದೇ ಇರುತ್ತೆ. BJP ಅಂದಾಗ ಶಿಸ್ತಿನ ಪಕ್ಷ ಅಂತಾನೆ ಹೆಸರು ಇಟ್ಕೊಂಡಿರೋದ್ರಿಂದಾಗಿ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡುವಂಥ ಹಲವಾರು ವಿಚಾರಗಳು ಬಹಿರಂಗವಾಗಿ ಮಾಧ್ಯಮದ ಮೈಕಲ್ ಪ್ರಸ್ತಾಪ ಆಗುತ್ತೆ ಅನ್ನೋದಾದರೆ ಸಮಸ್ಯೆಯ ಉಲ್ಬಣತೆ ಎಷ್ಟಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಬಗೆಹರಿಸಬೇಕಾಗಿರೋದು ಕೂಡ ರಾಜ್ಯಾಧ್ಯಕ್ಷರ ಜವಾಬ್ದಾರಿನೇ ಆಗಿರೋದ್ರಿಂದಾಗಿ ಆ ಜವಾಬ್ದಾರಿನ ಅವ್ರು ನಿಭಾಯಿಸ್ತಿದ್ದಾರೆ ಅಂತ ಅನ್ಸುತ್ತಾ?
ಈಗ ಅದು ಆಗ್ತಾ ಇಲ್ಲ ಅನ್ನೋದಕ್ಕೆ ಈಗ ಹೈಕಮಾಂಡ್ ಅವಶ್ಯಕತೆ ಇದೆ, ಇನ್ವಾಲ್ವ್ಮೆಂಟ್
ಹ್ಮ್ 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 ಹೇಗೆ ಸರ್ ಹಂಗಾದ್ರೆ can we expect ಈಗ ಒಗ್ಗಟ್ಟಿನ BJPಯನ್ನು ಅಥವಾ ಎಲ್ಲರೂ ಒಟ್ಟಾಗಿರುವಂಥ BJPಯನ್ನು ನಾವು ನಿರೀಕ್ಷೆ ಮಾಡ್ಬೋದಾ ರಾಜ್ಯದಲ್ಲಿ?
ಆಗುತ್ತೆ ರೀ. ಅದು ಯಾವಾಗಿದ್ರೂ ಒಂದೊಂದು ಟೈಮ್ದಾಗ ಒಂದು ಚರ್ನಿಂಗ್ ಬರುತ್ತೆ ಅದು.
ಹ್ಮ್
ಹಾಂ, ಸೊ ಯಾವಾಗಿದ್ರೂ ಹಿಂಗೆ ಒಂದು ಲೈಫ್, ನಮ್ಮ ಲೈಫಲ್ಲಿ ಅಥವಾ ಹೊರಗೆ ಯಾವುದೋ ಇದರಲ್ಲಿ ಯಾವಾಗಿದ್ರೂ ಒಂದೇ ಟೈಪ್ ಇರೋದಿಲ್ಲ, ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರ್ತಾವೆ.
ಹ್ಮ್ ಹ್ಮ್
ಈಗ ನಮ್ಮ ಪಾರ್ಟಿಗೇನೋ ಸ್ವಲ್ಪ ತೊಂದರೆ, ಆರ್ಗನೈಸೇಷನ್ಲಿ ತೊಂದರೆ ಇದೆ, ಆಮೇಲೆ ಸೀಟ್ ತೊಳೋದ್ರಲ್ಲಿ ತೊಂದರೆ ಇದೆ, it will bounce back.
ಹ್ಮ್
So ಇದೇನಾಗುತ್ತೆ, ಈ ರೀತಿ ಚರ್ನಿಂಗ್ ಇದ್ದಾಗ ನ್ಯಾಚುರಲಾಗಿ
ಹ್ಮ್ ಹ್ಮ್
ಎಷ್ಟೋ ವಿಷಯ ಸಾರ್ಟ್ ಔಟ್ ಆಗ್ತಾವೆ.
ಹಾಗಂತೀರಿ?
ಹಾಂ, ಈಗೇನಾಕೈತಿ, ಈಗ ಮೊಸರು ಕಡ್ದಾಗೈತಲ್ಲ, ಅದ್ರಲ್ಲಿ ಮಜ್ಜಿಗೆನೂ ಬರ್ತೈತಿ, ಬೆಣ್ಣೆನೂ ಬರ್ತೈತಿ, ಅದ್ರ ಜೊತೆ ಅದು ಹೊಲಸಿದ್ದು ಕೂಡ ಸೈಡ್ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಟೈಪ್ ಎಲ್ಲ ಆಗ್ತೈತಲ್ಲ. ಹಾಗಾಗಿ ಎನಿ ಚರ್ನಿಂಗ್, ಹಿಂದೆ ಸಮುದ್ರ ಮಂಥನ ಆದಾಗ ಕೂಡ ಅಮೃತನೂ ಬಂತು, ಅದರಲ್ಲಿ ವಿಷನೂ ಬಂತು, ಬೇರೆ ಬೇರೆ ಎಲ್ಲ ಸಾಮಾನುಗಳು ಬಂದು.
ಹ್ಮ್ ಹ್ಮ್ ಹ್ಮ್
ಹಂಗೆ ಯಾವುದೋ ಒಂದು ಒಳ್ಳೇದಾಗಬೇಕಂತಂದ್ರೆ ಒಂದು ರೀತಿ ಚರ್ನಿಂಗ್ ಆಗ್ಬೇಕಾಗ್ತದೆ.
ಹ್ಮ್
ಸೊ it is organisation ದೃಷ್ಟಿಯಿಂದನೂ ಕೂಡ ಇದನ್ನು ಎಕ್ಸ್ಪೀರಿಯನ್ಸ್ ಅದು.
ಹ್ಮ್ ಹ್ಮ್
ಸೊ ಈಗ ಆಗ್ತಾ ಇದೆ ಚರ್ನಿಂಗ್.
ಹ್ಮ್ ರೈಟ್ ಸರ್, ಈಗ BJP ಅಂತ ಸಂದರ್ಭದಲ್ಲಿ ಇವತ್ತು ರಾಧಾ ಮೋಹನ್ ದಾಸ್ ಅವರು ಬಂದಿದ್ದಾರೆ, ಉಸ್ತುವಾರಿಗಳು ಬರ್ತಾರೆ, ಯಾವ ಥರ ಇನ್ಪುಟ್ಸ್ ತಗೋತಾರೆ ನಿಮ್ಮಿಂದ ಅಂತ? ಯಾಕಂದರೆ ಕಳೆದ ಚುನಾವಣೆಯಲ್ಲಿ ಒಂದು ಸೋಲು ಅಂತ ಆದಾಗ ಸೋಲಿಗೆ ಕಾರಣಗಳನ್ನು ಕೇಳ್ತಾರ ಮತ್ತು ಅಲ್ಲೇನೋ ಸಂಘಟನೆ ಆಗ್ತಾ ಇಲ್ಲ, ಪಕ್ಷವನ್ನು ಮರ್ತಿದ್ದಾರೆ ಅನ್ನೋದಾದರೆ ಅವರನ್ನು ಎಚ್ಚೆತ್ತುವ ಒಂದು ಕೆಲಸಗಳೇನಾದರೂ ಆಗ್ತವ? ಹೆಂಗೆ ಹೈಕಮಾಂಡ್ ರೋಲ್ ಹೆಂಗೆ ಸರ್ ಇಲ್ಲಿ ರಾಜ್ಯ BJPಯಲ್ಲಿ?
ಎರಡು ದೃಷ್ಟಿಯಿಂದ ಅವರು ಇದು ಮಾಡ್ತಾರೆ. ಒಂದು, ನಮ್ಮ ಸಂಘಟನೆ ಏನು ಬೇಸಿಕ್ ಸ್ಟ್ರಕ್ಚರ್ ಏನಿದೆ ಅಲ್ಲ, ಆ ಬೇಸಿಕ್ ಸ್ಟ್ರಕ್ಚರ್ ಬಗ್ಗೆ ಟೈಮ್ ತೆಗಿತಾರೆ.
ಹ್ಮ್
ಅಂದ್ರೆ ನಮ್ಮ ಬೂತ್ ಕಮಿಟಿ ಅದು ಇಲ್ಲೋ, ಆಮೇಲೆ ವಾರ್ಡ್ ಕಮಿಟಿ ಅದು ಇಲ್ಲೋ, ಸೊ ಮಂಡಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಆಗಬೇಕು.
ಹ್ಮ್ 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 ಹ್ಮ್
ಇವೆಲ್ಲ ಈ ಪ್ರಕ್ರಿಯೆ ಏನಿದೆ ಇದು ನಮ್ಮದು basic structure of the party.
ಹ್ಮ್ ಹ್ಮ್
ಇದು ಸರಿಯಾದ ಇಲ್ಲ ಅದನ್ನೆಲ್ಲ ಈಗ ಉಸ್ತುವಾರಿ ಆದವ್ರು ನೋಡ್ತಾರೆ. ಅದ್ರ ಜೊತೆ ಒಟ್ಟಾರೆ ವಾತಾವರಣ, ಪಕ್ಷದ ವಾತಾವರಣ ಏನಿದೆ ಅದಕ್ಕೆ ಪೂರಕವಾಗಿ ಇನ್ನೂ ಹೆಚ್ಚಾಗಬೇಕಂದ್ರೆ ಏನು ಮಾಡಬೇಕು, ಅದಕ್ಕೆ ಯಾರಿಗೆ ಮಾತಾಡಬೇಕು, ಏನು ಮಾಡಬೇಕು, ಆ ಕೆಲಸ ಕೂಡ ಆಗ್ತದೆ.
ಓಕೆ, ರೀಸೆಂಟಾಗಿ ಆಗ್ತಿರೋ ಡೆವಲಪ್ಮೆಂಟ್ಸ್ ಮೇಲೆ ಮಾತಾಡೋದಾದ್ರೆ ಸರ್, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವ್ರ ಮನೆಯಲ್ಲಿ ಒಂದು ಬಣ ಮಾತಾಡ್ತಾ ಇತ್ತು, ಯಾಕೋ ಅಸಮಾಧಾನ ಜಾಸ್ತಿ ಆಗಿದೆ, ಹಾಗಾಗಿ ಯಡಿಯೂರಪ್ಪನವರೇ ರಾಜ್ಯ BJPಯನ್ನು ಮುನ್ನಡೆಸ್ಕೊಂಡು ಹೋಗಲಿ ಅನ್ನುವಂಥ ಮನವಿಯನ್ನು ಮಾಡ್ತೀವಿ ಅನ್ನುವಂಥ ಚರ್ಚೆ ಕೂಡ ಇದೆಯಂತೆ.
ಅವೆಲ್ಲ ಆಗಲಾರ್ದು ಸುಳ್ಳು, ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ವಿಷಯ. ಈಗ ವಿಜೇಂದ್ರ ಅವ್ರಿಗೆ ಪಕ್ಷ ಹೈಕಮಾಂಡ್ ನಾಯಕತ್ವ ಕೊಟ್ಟಿದೆ, ಅದೇ ರೀತಿ ಹೊಸ ಹೊಸ ನಾಯಕರ ಇಲ್ಲಿ ಕರ್ನಾಟಕ BJPಯಲ್ಲಿ ಆಧಾರ. ಸೊ ಅದಕ್ಕೆ ಆ ರೀತಿ ವಿಚಾರ ನನಗೇನು ಅನ್ಸೋದಿಲ್ಲ, ಅವು ಸೀರಿಯಸ್ ವಿಚಾರ ಅಂತ ಹೇಳಿ.
ಸರ್, ರಾಜ್ಯ ಓಕೆ, BJPಯಲ್ಲಿರೋ ಅಸಮಾಧಾನಗಳು ಅಂತಾರೆ ಸರ್.
ಏನು ಪಾಸಿಂಗ್ ರಿಮಾರ್ಕ್ ಇರಬೇಕು.
ಈಗ ಇಂಥ ಅಸಮಾಧಾನಕ್ಕೆ ಕಾಂಗ್ರೆಸ್ನವ್ರು ಒಂದಷ್ಟು ಕಮೆಂಟ್ ಮಾಡ್ತಿರ್ತಾರೆ, ನೋಡಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ ಅಂದರೆ 500 ಕೋಟಿ ಕೊಟ್ಟಿದ್ದಾರೆ, 1000 ಕೋಟಿ ಕೊಟ್ಟಿದ್ದಾರೆ ಅನ್ನುವಂಥ ಕಮೆಂಟ್ಗಳು, ಟೀಕೆ ಟಿಪ್ಪಣಿಗಳಿಗೆ ಹೆಂಗೆ ಸರ್ ರಿಯಾಕ್ಟ್ ಮಾಡೋದು ನೀವು?
ಏನು ಅವ್ರು ಹಂಗೆ ಕಾಂಗ್ರೆಸ್ನವ್ರು ಮಾಡ್ತಾರೆ, ಅದಕ್ಕೆ ನಾವು ರಿಯಾಕ್ಟ್ ಮಾಡೋದು ಅವಶ್ಯಕತೆ ಇಲ್ಲ.
Okay, right sir.
ನಾವು ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ಬೇಕಂತ ಎಲ್ಲಿದೆ, ಅದು ಮಾಡಬಾರ್ದು ಎಲ್ಲದಕ್ಕೂ ರಿಯಾಕ್ಟ್.
ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಅಂದಾಗ ನಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ. ಇಲ್ಲೂ ಅಧಿಕಾರದ ಹಪಹಪಿ ಕಾಣಿಸ್ತಾ ಇದೆ, ಆಡಳಿತ ಪಕ್ಷದಲ್ಲೂ ಕಾಣಿಸ್ತಾ ಇದೆ. ಇಲ್ಲೂ ಕೂಡ ಭ್ರಷ್ಟಾಚಾರದ ಹಲವಾರು ಆರೋಪಗಳು 40% ಅಂತ ಬಂದಿತ್ತು BJPಯಲ್ಲಿ, ಈಗ 60% ಅಂತ ಮಾತಾಡ್ತಿದ್ದಾರೆ. ಸೊ ಈಗಲೂ ಶೀತಲ ಸಮರ ಅಂದರೆ BJPಯಲ್ಲೂ ಕಾಣಿಸ್ತಾ ಇದೆ, ಕಾಂಗ್ರೆಸ್ಸಲ್ಲೂ ಕಾಣಿಸ್ತಾ ಇದೆ. ರಾಜ್ಯದ ಜನರ ಹಿತವನ್ನು ಆಡಳಿತ ಪಕ್ಷನೂ ಮರೆತಿದೆ, ವಿರೋಧ ಪಕ್ಷವೂ ಮರೆತಿದೆ ಸರ್.
ಹಾಗಿಲ್ಲ, ನಮ್ಮ ಭಾರತೀಯ ಜನತಾ ಪಕ್ಷದ ಉದಯ ಆಗಿದ್ದ ತ್ಯಾಗದಿಂದ. ನಮ್ಮ ಪಕ್ಷದ ಮೊದಲ ಅಧ್ಯಕ್ಷ ಆದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರು. ಆದರೆ ಅವರು ಆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು, ಯಾಕಂದ್ರೆ ಆರ್ಟಿಕಲ್ 370 ಏನು ಕಾಶ್ಮೀರದಲ್ಲಿ ತೆಗೆದುಕೊಂಡ್ಬಂದರು ನೆಹರು, ಅದ್ರ ವಿರುದ್ಧ ಹೋರಾಟ, ಅದ್ರ ವಿರುದ್ಧ ಆಗಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ರಾಜೀನಾಮೆ ಕೊಟ್ಟರು. ಅವರ ಕಾಶ್ಮೀರದ ಪ್ರವಾಸ ತೆಗೆದುಕೊಂಡ್ರು ಅದ್ರ ವಿರುದ್ಧ. ಆವಾಗ ಅವ್ರದ್ದು ಜೈಲಿನಲ್ಲಿ ಅವ್ರದ್ದು ಮರ್ಡರ್ ಆಯಿತು. ಅದೇ ಅರೆಸ್ಟ್ ಮಾಡಿ ಆಮೇಲೆ ಮರ್ಡರ್ ಮಾಡಿದ್ರು ಅವ್ರನ್ನ. ಸೊ ಆ ತ್ಯಾಗದಿಂದನೇ ನಮ್ಮ ಪಾರ್ಟಿ ಫೌಂಡೇಶನ್, ನಮ್ಮ ಪಾರ್ಟಿ ಇವತ್ತು ಇಷ್ಟು ಒಳ್ಳೆ ಪ್ರಮಾಣದಲ್ಲಿ ದೇಶಾದ್ಯಂತ ಬೆಳೆದಿದೆ ಅಂತಂದ್ರೆ, ರಾಜ್ಯದಲ್ಲಿ ಬೆಳೆದಂತ ಲಕ್ಷಾಂತರ ಕಾರ್ಯಕರ್ತರ ಅದಕ್ಕೆ ತ್ಯಾಗ ಮಾಡಿದ್ದಾರೆ. ಹಗಲು ರಾತ್ರಿ ಯಾವುದೇ ಫಲಾಪೇಕ್ಷೆ ಇಲ್ದಂಗೆ ತಮ್ಮ ಸ್ವಾರ್ಥವನ್ನು ಕಂಪ್ಲೀಟ್ ಇಟ್ಟು ರಕ್ತ ಸುರಿದಾರೆ, ಜೀವ ಕೊಟ್ಟಾರೆ, ಜೈಲಿಗೆ ಹೋಗಿ ಬಂದಿದ್ದಾರೆ. ಅವರೆಲ್ಲರೂ ಮಾಡಿದ್ದಕ್ಕೆ ಇವತ್ತು ಪಕ್ಷ ಇವತ್ತು ಒಂದು ಸ್ಥಾನದಲ್ಲೈತಿ. ಪಕ್ಷದ ಕೆಲವು ನಾಯಕರಲ್ಲಿ ಆ ಮನೋಭಾವ ಇರಲಿಕ್ಕಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷ ಅಂತಂದ್ರೆ ಅದು ತ್ಯಾಗ ಮಾಡಿದವರಿಂದಂತ ಬೆಳೆದಂಥ ಪಕ್ಷ. ಹಾಗಾಗಿ ಅದು ನಮ್ಮ ಭಾರತೀಯ ಜನತಾ ಪಕ್ಷದ ಜೀನ್ಸ್ದಲ್ಲಿ ಐತಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮೋದಿಯವ್ರದಾರ. ಮೋದಿಯವ್ರು ಅಂತ ಅನ್ಕೊಂಡು ನಮಗೇನು ಇಮೇಜ್ ಬರೋದು ಫಸ್ಟ್, ಮೋದಿಯವ್ರು ಅಂತ ಅನ್ಕೊಂಡು ಒಬ್ಬ ಸ್ವಚ್ಛ ಪ್ರಧಾನಿ, ಒಬ್ಬ ದಕ್ಷ ಪ್ರಧಾನಿ, ಒಬ್ಬ ಗಟ್ಟಿ ಪ್ರಧಾನಿ, ಒಬ್ಬ ಡಿಸಿಸಿವ್ ಪ್ರಧಾನಿ, ಒಬ್ಬ ಡೆವಲಪ್ಮೆಂಟ್ ಓರಿಯೆಂಟೆಡ್ ಪ್ರಧಾನಿ, ಇವು ನಮ್ಗೆ ಅವ್ರ ಬಗ್ಗೆ ಇಮೇಜ್. ಸೊ ಅದ ನೀವು ಕಾಂಗ್ರೆಸ್ದವ್ರನ್ನ ಅವ್ರನ್ನ ಎಲ್ಲಿ ಕಂಪೇರ್ ಮಾಡೋಕೆ ಹಾಕಿತ್ತು. ಈಗ ರಾಹುಲ್ ಗಾಂಧಿ ಅಂತ ಅನ್ಕೋ, ಏನು ನಮ್ಗೆ ಜೋಕರ್ ಪಪ್ಪು ನೆನಪು ಬರ್ತೈತಿ, ಇಮ್ಮೆಚೂರಿಟಿ, ಅಭ್ಯಾಸ ಇಲ್ದಂಗೆ ಮಾತಾಡುವಂಥದ್ದು, ನಿಜ ಸ್ಥಿತಿ ವಸ್ತುಸ್ಥಿತಿ ಗೊತ್ತಿಲ್ಲದಂಥವ್ರು, ದೇಶದ ಬಗ್ಗೆ ಜನರ ಬಗ್ಗೆ ತಿಳುವಳಿಕೆ ಇಲ್ಲದಂಥವ್ರು, ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ ಅಭಿಮಾನ ಇಲ್ಲದಂಥವ್ರು, ಇದು ಅವ್ರದ್ದು ಇಮೇಜ್ ಬರ್ತೈತೆ.
ಸರ್,
ಹಾಗಾಗಿ ಆಡಳಿತ ಪಕ್ಷ ನಮ್ಮ ಪಕ್ಷ, ಇದು ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ನಡುವೆ ಡಿಫ್ರೆನ್ಸ್ ಇಲ್ಲ ಅಂಥೇಳಿ ಹೇಳಕ್ಕೆ ಬರೋದಿಲ್ಲ. ಡಿಫ್ರೆನ್ಸ್ ಐತಿ, ಸ್ವಲ್ಪ ನಮ್ಮ ಸ್ಟೇಟ್ದಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕಾಯ್ತು.
ಸರ್, ರಾಹುಲ್ ಗಾಂಧಿ ಅಂದ ಸಂದರ್ಭದಲ್ಲಿ ಅವ್ರು ಆ್ಯಕ್ಚುಲಿ ಅಸಲಿಗೆ ಹಂಗಿದ್ದಾರೆ ಅಥವಾ ಹಾಗೆ BJP ಅವ್ರು ಪೋಟ್ರೆ ಮಾಡಿದ್ರ ಅಂತ?
ನೋಡ್ರಿ, ಯಾವುದೋ ಒಂದು ಇಮೇಜ್, ಯಾವುದೋ ಒಂದು ವಿಷಯ, ಅದರಲ್ಲಿ ಸತ್ಯಾಸತ್ಯತೆ ಇರ್ಲಿಕ್ಕಂದ್ರೆ ಭಾಳ ದಿನ ಸಸ್ಟೈನ್ ಆಗೋದಿಲ್ಲ. ಇದು ನೀವು ನೋಡ್ತಿರಲ್ಲ, ಈಗ ನಾವು BJP ಏನು ಪ್ರೊಜೆಕ್ಟ್ ಮಾಡ್ಬೋದು, ಯಾರಿಗೆ ಜನರಿಗೆ ಕಾಣಲ್ಲ ಅಂಥದ್ದು ಪ್ರೊಜೆಕ್ಟ್ ಮಾಡ್ಬೋದು. ಪಾರ್ಲಿಮೆಂಟ್ದಲ್ಲಿ ನೀವು ನೋಡ್ತಿರಲ್ಲ, ಅವ್ರು ರಾಹುಲ್ ಗಾಂಧಿ ಅವರ ಬಿಹೇವಿಯರು, ಅವ್ರು ಮಾತಾಡುವಂಥದ್ದು, ಅಥವಾ ಎಲ್ಲೋ ಇಂಟರ್ವ್ಯೂಗೆ ಇದು ಈ ಟೈಪ್ ಇಂಟರ್ವ್ಯೂಗೆ ಹೋದಾಗ ಅವ್ರು ಏನು ಮಾತಾಡಿರ್ತಾರೆ, ಯಾರೋ ಏನೋ ಫೀಡ್ ಮಾಡಿರ್ತಾರೆ ಅಂದ್ರೆ ಅರ್ಧ ಬರ್ಧ ತಿಳ್ಕೊಂಡು ಬಂದು ಏನೋ ಮಾತಾಡ್ತಾರೆ. ಇದು ಅವ್ರದ್ದು ಇಮ್ಮೆಚುರಿಟಿ, ಅವ್ರಿಗೆ ಇರುವಂಥ ಎಷ್ಟು ಜ್ಞಾನ ಕಡಿಮೆ ಐತೆ ಅನ್ನೋದು ಗೊತ್ತಾಗ್ತದೆ.
ರಾಜ್ಯ BJP ಅಂತ ಸಂದರ್ಭದಲ್ಲಿ ಸರ್, ವಕ್ಫ್ ಕುರಿತಂತೆ ಯತ್ನಾಳ್ ಅವರು ಒಂದು ಕಡೆ ಹೋರಾಟ ಮಾಡ್ಕೊಂಡು ಹೋಗ್ತಾರೆ. ಮೂಡ ಹಗರಣ, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಸರ್, ರಾಜ್ಯದ ಹಿತದೃಷ್ಟಿಯಿಂದ ನೋಡೋದಾದ್ರೆ ಜಂಟಿ ಹೋರಾಟ ಆಗಿದ್ರೆ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೋದಿತ್ತಲ್ವಾ?
ಅದು ಪಾರ್ಟಿಯಿಂದ ಎಲ್ಲರೂ ಕೂಡಿ ಮಾಡಿದಂಥ ಹೋರಾಟ ಅದು. ಅದರಲ್ಲಿ ಎಲ್ಲರೂ ಇನ್ವಾಲ್ವ್ ಇದ್ರು, ಇನ್ಕ್ಲೂಡಿಂಗ್ JDS, ಎಲ್ಲರೂ ಕೂಡಿ ಮಾಡಿದಂಥ ಹೋರಾಟ. ವಕ್ಫ್ ಹೋರಾಟ ಏನೈತಿ, ಕೇವಲ ಒಂದು ಪಾರ್ಟಿ ಅದನ್ನು ಹೋರಾಟ ಮಾಡಿದರೆ ನಡೆಯೋಲ್ಲ ಅದು. ಯಾಕಂದ್ರೆ ಭಾಳ ದೊಡ್ಡ ಇಶ್ಯೂ, ಎಲ್ಲರದು, ನಮ್ಮದು ನಿಮ್ಮದು ಎಲ್ಲಾರ್ದು ಪ್ರಾಪರ್ಟಿಗೂ ಅಫೆಕ್ಟ್ ಆಗುವಂಥ ಇಶ್ಯೂ. ಸೊ ಅವರು ಅಗದಿ ಮುಸ್ಲಿಮರು ಭಾಳ ಹೆಮ್ಮೆಯಿಂದ once Waqf always a Waqf ಅಂದ್ಕೊಂತ ಹೇಳ್ಕೊಂತ ಅಡ್ಡಾಡ್ತಾರೆ ಅವ್ರು. ಸೊ ಯಾವುದೋ ಗುಡಿ, ಯಾವುದೋ ಗುಂಡಾರ, ಇವತ್ತು ಕೆಳದಿ ಚೆನ್ನಮ್ಮನ ಜಾಗ ಕೂಡ ನಮ್ಮದು ವಕ್ಫ್ ಆಸ್ತಿ ಅಂತ ಹೇಳಿ, ಅಲ್ಲೇನ ಮಸೀದಿ ಕೆಳದಿ ಚೆನ್ನಮ್ಮನ ಸಮಾಧಿ ಐತಿ, ಅದು ಕೂಡ ನಮ್ಮ ಮಸೀದಿ, ಅದು ನಮ್ಮದು ವಕ್ಫ್ ಆಸ್ತಿ ಅಂತ ಹೇಳ್ತಾರೆ ಅವ್ರು. ಎಲ್ಲ ನಮ್ಮ ಗುಡಿ ಗುಂಟಾರಗಳಿಗೆ ತಮ್ಮದು ವಕ್ಫ್ ಆಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಹೋರಾಟ ಮಾಡುವಂಥದ್ದು ಅವಶ್ಯಕತೆ ಐತಿ. ಹಾಗಾಗಿ ಆ ದೃಷ್ಟಿಯಿಂದ ಯತ್ನಾಳ್ ಅವರು ಮತ್ತು ಉಳಿದವ್ರು ಎಲ್ಲರೂ ಕೂಡಿ ಅವರು ಒಂದು ಪಕ್ಷದಿಂದನೇ ಹೋರಾಟ ಮಾಡಿದ್ರು ಅವರು. ಹಾಗಾಗಿ ಎಲ್ಲರೂ ಹೋರಾಟ ಮಾಡಬೇಕಾಗಿದೆ. ಅದಕ್ಕೆ ಇವರು ಅಷ್ಟು ಬರೀ ಭಾರತೀಯ ಜನತಾ ಪಕ್ಷದ ಬ್ಯಾನರ್ದಲ್ಲಿ ಅಷ್ಟೇ ಹೋರಾಟ ಮಾಡಿದ್ರೆ ನಡೆಯೋದಿಲ್ಲ, ಅಥವಾ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಷ್ಟೇ ಅಥವಾ MLAಗಳು ಅಷ್ಟೇ ಹೋರಾಟ ಮಾಡಿದ್ರೆ ನಡೆಯೋದಿಲ್ಲ.
ಆದ್ರೆ ಒಂದು ಬಣದ ಹೋರಾಟ ಅನ್ನೋ ರೀತಿನೇ ಕಂಡು ಬಂತು ಸರ್ ಅದು.
ಈಗ ನೋಡ್ರಿ, ಒಂದು certain amount of internal competition is good for any organisation.
Hmm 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 okay.
So ನಿಮ್ಮಲ್ಲೇ ಈಗ ಇದರಲ್ಲಿ ಆ್ಯಂಕರ್ಸ್ದಲ್ಲಿ ಕಾಂಪಿಟೇಷನ್ ಇರಬೇಕಾಗತ್ತೆ.
ಹ್ಮ್ ಹ್ಮ್
ಅದು ಕಾಂಪಿಟೇಷನೇ ಇರಲಿಲ್ಲ ಅಂತಂದ್ರೆ ಪರ್ಫಾರ್ಮೆನ್ಸ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ.
ಹೆಲ್ದಿ ಕಾಂಪಿಟೇಷನ್ ಬೇಕಲ್ಲ.
ಹೆಲ್ದಿ ಕಾಂಪಿಟೇಷನ್ ಬೇಕಾಗುತ್ತೆ.
ಹಾಂ.
ಸೊ ಆ ರೀತಿ ಕಾಂಪಿಟೇಷನ್ ವಿತಿನ್ ಪಾರ್ಟಿಯಲ್ಲಿ ಇದ್ದೇ ಇರ್ತೈತಿ.
ಹ್ಮ್ ಹ್ಮ್ got it sir. Sir, ನೀವಾಗಲೇ ಮಾತಾಡ್ಬೇಕಾದ್ರೆ ಒಂದು ಒಳ್ಳೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರೆ ಕಾರ್ಯಕರ್ತರ ವಿಷಯ. ಸರ್, ಕಾರ್ಯಕರ್ತರು ಡಿಸಪಾಯಿಂಟ್ ಆಗಿದ್ದಾರೆ BJPಯಲ್ಲಿ. ತಮ್ಮ ನಾಯಕರನ್ನು, ತಾವು ಆಯ್ಕೆ ಮಾಡಿರುವಂಥ ನಾಯಕರನ್ನು, ಅವರ ಡಿಸಿಷನ್ಗಳನ್ನು ನೋಡಿ, ಅವರ ಮಾತಿನ ವೈಖರಿ ನೋಡಿ ಡೆಫಿನೆಟ್ಲಿ ಕಾರ್ಯಕರ್ತರು ಡಿಸಪಾಯಿಂಟ್ ಆಗಿದ್ದಾರೆ.
ನಾವು ಒಪ್ತೇನೆ ಇವತ್ತು, ಯಾಕಂದ್ರೆ ಭಾಳಷ್ಟು ಕಾರ್ಯಕರ್ತರು ಯಾವುದೋ ಫಲಾಪೇಕ್ಷೆ ಇಲ್ದಂಗೆ ಪಾರ್ಟಿಗೆ ದುಡ್ದು ಇವತ್ತು ಪಾರ್ಟಿ ಈ ಸ್ಥಾನಕ್ಕೆ ಬಂದೈತಿ. ಹಾಗಾಗಿ ಇವತ್ತು ಪಾರ್ಟಿ ಲೀಡರ್ಸದ ನಡುವೆ ಡಿಫ್ರೆನ್ಸ್ ಇರೋದು ನೋಡಿ ಕಾರ್ಯಕರ್ತರಿಗೆ ರಾಜ್ಯಾದ್ಯಂತ ಭಾಳ ಮನಸ್ಸು ನೋವಾಗೈತಿ.
ಹ್ಮ್ ಹ್ಮ್
ಅದು ನಾವೆಲ್ಲರೂ ಒಪ್ಕೊಳ್ಬೇಕಾದಂಥ ವಿಷಯ ಅದು.
ಓಕೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರೊಂದು ಸಂದರ್ಭದಲ್ಲಿ ಸರ್ ಇಷ್ಟು ಓಪನ್ ಆಗಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅನ್ನೋದಾದರೆ ಯಾರೋ ಅವ್ರ ಹತ್ರ ಮಾತಾಡಿಸ್ತಿದ್ದಾರೆ ಅಂತ ಕೂಡ ಹಲವರು ಮಾತಾಡ್ತಾರೆ. ರೈಟ್, ಅದನ್ನ ಹೈಕಮಾಂಡ್ ಅಂತಾನೆ ಇಟ್ಕೊಳ್ಳೋಣ. ಇವಾಗ ಹೈಕಮಾಂಡ್ದು ಕಂಟ್ರೋಲ್ ಮೀರಿ ಯತ್ನಾಳ್ ಅವ್ರು ಮುಂದಕ್ಕೆ ಹೋಗ್ತಿದ್ದಾರೇನೋ ಅಂತ.
ಹಂಗೆಲ್ಲ ಈಗ ಯಾರೋ ಒಬ್ಬರು ಭಾಳ ಮಾತಾಡತ್ತಾರ ಅಥವಾ ಹಿಂಗೆ ಮಾತಾಡತ್ತಾರ ಅಂತಂದ್ರೆ ನಾವು ಆ ರೂಟ್ ಕಾಸಿಗೆ ಹೋಗ್ಬೇಕಾಗ್ತದೆ.
ಯಾಕೆ?
ಯಾಕೆ, ಅದಕ್ಕೇನು ನಾವು ಸೊಲ್ಯೂಷನ್ ಮಾಡ್ಬೇಕು.
ಹ್ಮ್ ಹ್ಮ್
ಸೊ I think ಅದನ್ನು ಹೈಕಮಾಂಡ್ ತಿಳ್ಕೊಂಡು ಅದನ್ನು ಆದರ್ಶಯೋಗ ಮಾಡ್ಬೇಕನ್ಸುತ್ತೆ.
ಹ್ಮ್ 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 ಹ್ಮ್
ಅವ್ರಿಗೆ ಕರೆದು ಮಾತಾಡಿ, ಇವ್ರು ಕರೆದು ಮಾತಾಡಿ, ಅದೇನೈತಿ ಇಬ್ಬರ ನಡುವೆ ಮಾತಾಡಿ ಬಗೆಹರಿಸುವಂಥ ಕೆಲಸ ಹೈಕಮಾಂಡ್ ಮಾಡ್ಬೇಕು.
ಓಕೆ, ರೈಟ್ ಸರ್. ಇದುವರೆಗೂ BJP ಬಗ್ಗೆ ನಾವು ಮಾತಾಡಿದ್ವಿ. ಆಡಳಿತ ಪಕ್ಷ ಕಾಂಗ್ರೆಸ್ ಇವತ್ತು ಕರ್ನಾಟಕದಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಆಡಳಿತವನ್ನು ಕೊಡ್ತಾ ಇದೆ ಅಂತ ಅನ್ಸುತ್ತೆ ಸರ್? ರಾಜ್ಯದ ಜನ ಸುಖ ಸಮೃದ್ಧಿಯಿಂದ ಜೀವನ ನಡೆಸ್ತಿದ್ದಾರೆ ಅಂತ ವಿರೋಧ ಪಕ್ಷದ BJPಯ ಒಬ್ಬ ನಾಯಕರಾಗಿ ಏನು ಹೇಳ್ತೀರಿ ಸರ್?
ಅವರು ದುರಾಡಳಿತನ ಮಾಡ್ತಾಯಿದ್ದಾರೆ, ಆಡಳಿತ ಮಾಡ್ತಾಯಿಲ್ಲ ಅವರು, ದುರಾಡಳಿತ, ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ.
ಹ್ಮ್ ಹ್ಮ್ ಹ್ಮ್
ನೀವು ನೋಡ್ತೀರಿ ಇವತ್ತು ಕೊಲೆ, ಸುಲಿಗೆ, ದರೋಡೆ, ರೇಪು ಎಲ್ಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾವೆ.
ಹ್ಮ್
ಮೊದಲು ನರೇಂದ್ರ ಮೋದಿಯವರು ಕೇಂದ್ರದಲ್ಲಿ ಆಡಳಿತಕ್ಕೆ ಬರೋಕ್ಕಿಂತ ಮೊದಲು, ಪ್ರಧಾನಮಂತ್ರಿ ಆಗೋಕ್ಕಿಂತ ಮೊದಲು ನಮ್ಮ ದೇಶದಲ್ಲಿ ಎಲ್ಲ ಕಡೆ ಬಾಂಬ್ ಸ್ಫೋಟಗಳು ಹಾಕಿದ್ದು.
ಹ್ಮ್ ಹ್ಮ್
ನಾವು ಬಸ್ದಾಗದು ಅಥವಾ ಟ್ರೈನ್ದಾಗ ಹೊಂಟ್ರೆ ಎಲ್ಲ ಕಡೆಯಲ್ಲಿ ಬೋರ್ಡ್ ಹಾಕಿರ್ತಿದ್ರು, ನಿಮ್ಮ ಸೀಟ್ ಕೆಳಗೆ ಏನರ ಗೊತ್ತಿಲ್ಲದ ವಸ್ತು ಇದೇನೋ ನೋಡಿ.
ಹ್ಮ್ ಹ್ಮ್ ಪರಿಶೀಲಿಸ್ಕೊಳ್ಳಿ.
ನಾವೆಲ್ಲ ನೋಡ್ತಿದ್ವಿ ಆ್ಯಕ್ಚುಲಿ, ಏನರ ಇಲ್ಲೇನ್ರ ಆಯ್ತನಪ್ಪ, ಬಾಂಬ್ ಏನರ ಆಯ್ತನ, ಏನು ನಮ್ಗೆ ಗೊತ್ತಿಲ್ಲದಂಥ ಸಾಮಾನು ಆಯ್ತನ, ಮೇಲೆ ಏನರ ಆಯ್ತನ, ಸುತ್ತಮುತ್ತಲ ಪರಿಸ್ಥಿತಿ ಅಷ್ಟು ವಿಕೋಪಕ್ಕೆ ಹೋಗಿತ್ತು.
ಹ್ಮ್ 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 ಹ್ಮ್
ನರೇಂದ್ರ ಮೋದಿಯವ್ರು ಬಂದಮೇಲೆ ಎಲ್ಲ ಕಂಟ್ರೋಲ್ ಆಯ್ತು. ಇವತ್ತು ನಾವು ನಿಮ್ಗೆ ಯಾರಿಗೂ ಅದು ಹೆದರಿಕಿಲ್ಲ ಅಥವಾ ಆ ರೀತಿಯ ವಿಚಾರ ಇತ್ತು ಅನ್ನೋದು ಕೂಡ ಮರ್ತು ಹೋಗೈತಿ, ಆ ರೀತಿ ಬೋರ್ಡ್ ಹಾಕ್ತಿದ್ರು ಇದು ಅಂತ.
ಹ್ಮ್ ಹ್ಮ್
ಸೊ ಇವತ್ತು ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಬ್ಯಾಂಕ್ ದರೋಡೆಗಳು, ಮನೆಗಳ ದರೋಡೆಗಳು, ಡ್ರಗ್ಸು, ಇಸ್ಪೀಟು, ಗಾಂಜಾ, ಬಡ್ಡಿ ವ್ಯವಹಾರ, ಮೀಟ್ರ್ ಬಡ್ಡಿ,
ಹ್ಮ್ ಹ್ಮ್
ಸೊ ರೇಪು ಇವೆಲ್ಲ ಆಗಾತಾವ ಅಂತಂದ್ರೆ ಆಡಳಿತ ವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತೆ ಅಂತ ಹೇಳಿ ತೋರಿಸೋದು.
BJPಯವರು ಹತಾಶರಾಗಿದ್ದಾರೆ, ಹೊಟ್ಟೆ ಕಿಚ್ಚು, ಗ್ಯಾರಂಟಿ ಅಂತ ಯೋಜನೆಯನ್ನ ಕೊಟ್ಟಿದ್ದೀವಿ, ಇನ್ನೂ ಅಭಿವೃದ್ಧಿ ಮಂತ್ರ ಜಪಿಸ್ತಾ ಇದ್ದಾರೆ BJPಯವರು ಅಂತ ಕಮೆಂಟ್ ಮಾಡ್ತಾರೆ ನಿಮಗೆ.
ಗ್ಯಾರಂಟಿ ನೋಡ್ರಿ, ಅವ್ರು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ? ಈಗ ನಾವು ಎಲ್ಲರಿಗೂ 10 kg ಕೊಡ್ತೇವೆ ಅಕ್ಕಿ ಅಂತ ಹೇಳಿದ್ರು. 1 kg ಕೊಟ್ರ? ಮೋದಿಯವ್ರು ಕೊಡ್ತಿರುವಂಥ 5 kg ಅಕ್ಕಿನ ತಮ್ಮದು ಅಂಥೇಳಿ ಕೊಡಾತಾರೆ. 1 kg ಅಕ್ಕಿ ಕೊಡಕ್ಕೆ ತಯಾರಾಗಿಲ್ಲ, ಸಾಧ್ಯ ಇಲ್ಲ. ದುಡ್ಡು ಕೊಡ್ತೇವೆ ಅಂತ ಹೇಳ್ತಾರೆ ಜನರಿಗೆ. 5 kg ನಮ್ಗೆ ಅಕ್ಕಿ ಕೊಡೋಕೆ ಸಾಧ್ಯ ಇಲ್ಲ, ದುಡ್ಡು ಕೊಡ್ತೇವೆ. ಆ ದುಡ್ಡು ಸರಿಯಾಗಿ ಹಾಕ್ತಾಯಿಲ್ಲ. ಈ ಕೇಂದ್ರ ಸರ್ಕಾರದಿಂದ ಇವ್ರು ಹೊರಗೈತಲ್ಲ 32 ರೂಪಾಯಿದು ಅಕ್ಕಿ ಇರೋದು, 22 ರೂಪಾಯಿಗೆ ಅಕ್ಕಿ ಕೊಡ್ತೇವೆ ಅಂತ ಕೇಂದ್ರ ಸರ್ಕಾರದವರು ಈಗ ಹೇಳಿದ್ದಾರೆ.
ಅಕ್ಕಿ.
ಇವ್ರು 22 ರೂಪಾಯಿಗೆ ನಾವು ಅಕ್ಕಿ ಕೊಡ್ತೇವಪ್ಪ, ತೊಗೊಂಡು ಬಡವರಿಗೆ ಕೊಡ್ರಿ ಅಂತ ಹೇಳಿ ಕೊಡಾಕ್ತಾ ಇರಲಿಲ್ಲ. ಯಾಕಂದ್ರೆ ಅಲ್ಲಿ ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕಲ್ಲ. ಅಲ್ಲೇ
ಹಿಂದೆ ನಾವು 34 ರೂಪಾಯಿ ಕೊಟ್ಟು ಖರೀದಿ ಮಾಡ್ತೀವಿ ಅಂದಾಗ ಕೊಡ್ಲೇ ಇಲ್ಲ ಅಕ್ಕಿನಂತ ಆರೋಪ ಮಾಡ್ತಿದ್ದಾರಲ್ಲ.
ಅವಾಗ ಅಕ್ಕಿ ಇಲ್ದಾಗ ಕೊಟ್ಟಿಲ್ಲ. ಈಗ ಅಕ್ಕಿ ನೀವು ಎಲ್ಲರೂ ನಿಮಗೆಲ್ಲ ಬೇಕಂತಿದ್ದಕ್ಕೆ ಈಗ ನಾವು ಅಕ್ಕಿ ವ್ಯವಸ್ಥೆ ಮಾಡಿದ್ದೇವೆ, ಈಗ ತಗೊಳ್ಳಿ ಅಂತಂದು ತಗೊಳ್ತಾ ಇಲ್ಲ. ಅಂದ್ರೆ ಸುಮ್ಮ ಕಳ್ಳಪ್ಪ ಅಂತ ಹೇಳ್ಕೊಂತ ಹೋಗೋದು. ಯಾವಾಗ ಅಕ್ಕಿ ಇಲ್ಲ ಅಕ್ಕಿ ಕೇಳೋದು, ಈಗ ಅಕ್ಕಿ ಇದ್ದಾಗ ಅಕ್ಕಿ ತಗೊಳ್ಳೋದಿಲ್ಲ ಅಂತ ಹೇಳೋದು. ಒಟ್ಟು ಜನರಿಗೆ ಏನು ಮುಟ್ಟಿಸ್ಬೇಕು ಅದನ್ನು ಮುಟ್ಟಿಸೋದ್ರ ಬಗ್ಗೆ ಸಿನ್ಸಿಯರಿಟಿ ಇಲ್ಲ. ಶಕ್ತಿ ಯೋಜನೆ ಇವತ್ತು ಬಸ್ ಫ್ರೀ ಅಂತ ಹೇಳಿದ್ರು. ಮೊದಲೈತಲ್ಲ ಎಲ್ಲ ಬಸ್ಸು ಫ್ರೀ ಅಂತ ಹೇಳಿದ್ರು. ಅದಾದಮೇಲೆ ಇಲ್ಲ, ಕೆಂಪು ಬಸ್ ಅಷ್ಟೇ ಬಸ್ಗಳು ಮಾತ್ರ ಫ್ರೀ ಅಂತ ಹೇಳಿದ್ರು. ಈ ರೀತಿ ಅವ್ರಿಗೆ ಆಮೇಲೆ ಗ್ರಾಜುಯೇಟ್ಸಿಗೆ ದುಡ್ಡು ಕೊಡ್ತೇವೆ ಅಂತ ಹೇಳಿದ್ರು. ಈಗ ಎಷ್ಟು ಮಂದಿ ಗ್ರಾಜುಯೇಟ್ಸಿಗೆ ದುಡ್ಡು ಕೊಟ್ಟಾರ? ದುಡ್ಡು ಕೊಟ್ಟಿಲ್ಲ. ಅವ್ರ ಗ್ಯಾರಂಟಿ ಅವ್ರೇನು ಹೇಳ್ತಾರ ಅದನ್ನು ನಡ್ಕೊಲಿ.
ಓಕೆ.
ಆದರೆ ಗ್ಯಾರಂಟಿ ಯೋಜನೆ ಅಂತಂದ್ರೆ ರಾಜ್ಯದ ಅಭಿವೃದ್ಧಿ ನಾವು ಮಾಡೋದಿಲ್ಲ ಅಂತ ಅನ್ನೋದು ಅಪ್ರೋಚ್ ಏನಿದೆ ಅಲ್ಲ, ಅದನ್ನು ಜನ ಒಪ್ಪೋದಿಲ್ಲ. ಇವತ್ತು ರಸ್ತೆಗಳದಾವ, ಅವು ಇಂಪ್ರೂವ್ಮೆಂಟ್ ಆಗಬೇಕು, ನೀರಾವರಿ ಯೋಜನೆ ಆಗಬೇಕು, ವಿದ್ಯುತ್ತಿನ ಪ್ರಾಬ್ಲಮ್ ಏನೈತೆ ಅದು ಇಂಪ್ರೂವ್ಮೆಂಟ್ ಆಗಬೇಕು. ಈ ರೀತಿ ಡೆವಲಪ್ಮೆಂಟ್ ಏನು ಶಾಲೆ ಕಾಲೇಜುಗಳಲ್ಲಿ ಮಾಸ್ತರ್ಗಳಿಲ್ಲ, ಟೀಚರ್ಗಳಿಲ್ಲ, ಶಿಕ್ಷಕರು ಶಿಕ್ಷಕಿಯರಿಲ್ಲ, ಅದನ್ನು ಅಪಾಯಿಂಟ್ಮೆಂಟ್ ಆಗಬೇಕು, ಅವುಗಳ ವ್ಯವಸ್ಥೆ ಸುಧಾರಣೆ ಆಗಬೇಕು, ಹೆಚ್ಚಿನ ಪ್ರಮಾಣದ ಹೈಸ್ಕೂಲ್ಗಳಾಗಬೇಕು, ಕಾಲೇಜ್ಗಳಾಗಬೇಕು. ನಮ್ಮದು ಬೇಸಿಕ್ ಪ್ರೈಮರಿ ಹೆಲ್ತ್ ಸೆಂಟರ್ದಲ್ಲಿ ಎಷ್ಟು ಪ್ರಾಬ್ಲಮ್ ಇದೆ, ಎಷ್ಟು ಬಾಣಂತಿಯರ ಸಾವಾಗತ್ತಾವು, ಎಷ್ಟು ಚಿಕ್ಕ ಮಕ್ಕಳು ಸಾವಾಗತ್ತಾವು, ಇವನ್ನೆಲ್ಲ ನೋಡ್ಬೇಕಾದ ಕೆಲಸ ಸರ್ಕಾರದಲ್ಲ. ಅದನ್ನೆಲ್ಲದು ನಾವು ನೋಡೋಕೆ ಆಗೋದಿಲ್ಲ ನಮಗೆ. ನಾವು ಗ್ಯಾರಂಟಿ ಗ್ಯಾರಂಟಿ ಕೊಡ್ತೇವೆ ಅಂತಂದ್ರೆ ಜನ ಎಲ್ಲ ಒಪ್ಕೊತಾರೆ.
ಓಕೆ ಓಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇರುವಂಥ ಈ 3 ವರ್ಷದ ಅವಧಿಯನ್ನು ಮುಂದುವರಿಸ್ತಾರೆ ಅಂತ ಅನ್ಕೋಬೋದಾ?
ನನಗೇನು ಅನ್ಸೋದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರದ್ದು ನ್ಯಾಚುರಲಿ ಪ್ರಯತ್ನ ಇರ್ತೈತಿ, ಇನ್ನು 3 ವರ್ಷನೂ ನಾನು ಇರ್ಬೇಕಂತೇಳಿ. ನನಗೇನು ಅನ್ಸೋದಿಲ್ಲ ಅವರು ಮುಂದುವರಿತಾರಂತ.
ರೈಟ್. ಅಲ್ಲೂ ಕೂಡ ಆಂತರಿಕವಾಗಿ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಸಂಪುಟ ಪುನರ್ರಚನೆ, KPCC ಅಧ್ಯಕ್ಷರು, CM ಗಾದಿಗೆ ನನಗೆ ಕಾಂಗ್ರೆಸ್ಸಲ್ಲಿ ಆಶ್ಚರ್ಯ ಸರ್, ಘಟಾನುಘಟಿ ಹಿರಿಯ ನಾಯಕರು ಓಪನ್ ಸ್ಟೇಟ್ಮೆಂಟನ್ನು ಯಾವತ್ತೂ ಮೈಕ್ಗಳ ಮುಂದೆ ಕೊಟ್ಟಿರಲಿಲ್ಲ. ಅವರು ಅವರ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈ ದಿನಗಳಲ್ಲಿ ವ್ಯಕ್ತಪಡಿಸಿದ್ರು. ಉದಾಹರಣೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇರ್ಬೋದು, RV Deshpande ಅವರು ಇರ್ಬೋದು. ಅಂದರೆ ನಾವು ಕೂಡ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿಗಳು ಅಂತ ಹೇಳುವಂಥ ವಾತಾವರಣ ಬಂದ್ಬಿಟ್ಟಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ನೋಡ್ರಿ, ಅದ್ರಾಗ ಈಗ ಜಿ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಇವರೆಲ್ಲರೂ ಸ್ಟೇಟ್ಮೆಂಟ್ ಕೊಡೋದು ಸಿದ್ದರಾಮಯ್ಯನವರ ಕುಮ್ಮಕ್ಕಿನಿಂದ. ಅವರು DK Shivakumar ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದಕ್ಕೆ ಇವ್ರನ್ನೆಲ್ಲರನ್ನೂ ಎಬ್ಬಿಸಾತಾರ. ಆತ್ಪ ನನ್ನ ಆದ್ಮೇಲೆ ನಿಮ್ಮಲ್ಲಿನ ಯಾರನ್ನಾರು ಮಾಡ್ತೇನೆ ಅಂತ ಹೇಳಿರ್ಬೇಕು ಅವರು. ಅದ್ರ ಸಂಬಂಧ ಇವರೆಲ್ಲರೂ ಎದ್ದು ಕುಂತಾರೆ. ಹಿಂಗೆ ಅವ್ರು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ತಾವ ಕಂಟಿನ್ಯೂ ಮಾಡುವಂಥದ್ದು ಅವ್ರದ್ದು ವಿಚಾರ ಐತಿ. ಆದ್ರೆ ಅವ್ರದ್ದೇನು ಮೂಡಾ ಕೇಸ್ ಏನೈತಲ್ಲ, ಅದು ಆ ಕುಣಿಕೆ ದಿನದಿಂದ ದಿನಕ್ಕೆ ಗಟ್ಟಿ ಹಾಕೊಂತ ಹೊಂಟೈತಿ. ಹಾಗಾಗಿ ಆ ಕೇಸಲ್ಲಿ ಅವರು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬರ್ತೈತೆ. ಹಾಗಾಗಿ ಅವರು ಪೂರ್ತಿ 5 ವರ್ಷ ಮುಖ್ಯಮಂತ್ರಿಗಳಾಗಿ ಇರುವುದಿಲ್ಲ.
ರೈಟ್ ಸರ್. 2028ಕ್ಕೂ KPCC ರಾಜ್ಯಾಧ್ಯಕ್ಷರ ಪ್ರಕಾರ ಕಾಂಗ್ರೆಸ್ಸೇ ಬರುತ್ತೆ. ಸತೀಶ್ ಜಾರಕಿಹೊಳಿ ಅವರಂತೂ 2028ಕ್ಕೆ ತಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. BJP ರೋಲೇ ಇಲ್ಲ ಹಂಗಾದ್ರೆ.
ಏನು ಹಗಲ್ಗನ್ಸ ಕಾಣಕ್ಕೆ ಏನು ಯಾರಿಗೇನು ಹೋಗುತ್ತೆ? ಅವ್ರು ಹಂಗೆ ಮಾತಾಡ್ತಿರ್ತಾರೆ, ಹಗಲ್ ಕನ್ಸು ಕಾಣ್ತಿರ್ತಾರೆ.
ನಿಮ್ಮ ಪ್ರಯತ್ನ 2028ಕ್ಕೆ ಯಾವ ರೀತಿ ಸಾಗಿದೆ ಅಂತ?
ಎರಡು ರೀತಿಯಿಂದ, ಒಂದು ನಾವು ಮಾಡೋ ಪ್ರಯತ್ನ, ಒಂದು ಕಾಂಗ್ರೆಸ್ದವರು ಮಾಡ್ತಿರುವಂಥ ಕೆಲಸ ಕಾರ್ಯಗಳು. ಸೊ ನಮ್ಮ ಪ್ರಯತ್ನ ಎಷ್ಟು ಎಷ್ಟು ಇದೆ ಅದು ಇನ್ನೂ ಸಾಲ್ತಾ ಇಲ್ಲ ನನಗೆ ಅನ್ಸಿದ ಮಟ್ಟಿಗೆ. ನಾವು ಇನ್ನೂ ಹೆಚ್ಚಿನ ಪ್ರಮಾಣದ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ಬೇರೆ ಬೇರೆ ಇಶ್ಯೂಗಳ, ಭಾಳ ಇಶ್ಯೂಗಳನ್ನು ಕಾಂಗ್ರೆಸ್ದವ್ರು ನಮಗೆ ಕೊಟ್ಟಿದ್ದಾರೆ. ಮೂಡ ಹಗರಣ, ವಾಲ್ಮೀಕಿ ಹಗರಣ, ಎಕ್ಸೈಸ್ ಹಗರಣ, ಸೊ ಹೆಲ್ತ್ ಇಶ್ಯೂ, ಅವನ್ನ ನಾವು ಲಾಜಿಕಲ್ ಎಂಡಿಗೆ ತೆಗೆದುಕೊಂಡು ಹೋಗುವಂಥ ಅವಶ್ಯಕತೆ ಇದೆ. ಎರಡನೇದು, ಕಾಂಗ್ರೆಸ್ನವ್ರದ್ದು ಓನ್ ಅಡ್ಮಿನಿಸ್ಟ್ರೇಷನ್ ಏನು ಅವ್ರದ್ದು ಆಡಳಿತ ವ್ಯವಸ್ಥೆ ಕುಸಿತಾ ಇದೆ, ಭ್ರಷ್ಟಾಚಾರ ಹೆಚ್ಚಾಗ್ತದೆ, ಜನರಿಗೆ ಅದರಿಂದ ಬೇಸರ ಆಲ್ರೆಡಿ ಬಂದ್ಬಿಟ್ಟೈತೆ. ಇಷ್ಟು ಕಡಿಮೆ ಟೈಮ್ದಲ್ಲಿ ಒಂದು ಆಡಳಿತ ಪಕ್ಷದ ಬಗ್ಗೆ ವಿರೋಧಿ ವಾತಾವರಣ ನಿರ್ಮಾಣ ಆಗೋದಿಲ್ಲ ಯೂಶ್ವಲಿ. ಅದು ಬರಾಕ 3.5-4 ವರ್ಷ ಆದಮೇಲೆ ಯೂಶ್ವಲಿ ಅದು ಆ್ಯಂಟಿ ಇನ್ಕಂಬನ್ಸಿ ಅಂತ ಏನಂತಾರೆ, ಆಡಳಿತ ವಿರೋಧಿ ವಾತಾವರಣ ಬರ್ತಿರ್ತದೆ. ಆದರೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ಇದು ಎರಡನೇ ಆಡಳಿತದಲ್ಲಿ ಒಂದು 6 ಮಂತ್ಸ್ದಾಗ ಅದು ಶುರು ಆಗ್ಬಿಡ್ತು. ಸೊ ಅದನ್ನು ನಾವೀಗ ನೋಡ್ತಾ ಇದ್ದೇವೆ. ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಕೂಡ ಆ ಲ್ಯಾಕ್ಸಿಟಿ ಐತಿ. ಅವ್ರು ಎಷ್ಟು ಹಾಕಿದಷ್ಟು ದೋಚ್ಕೊಂಡು ಹೋಗ್ಬೇಕನ್ನುವಂಥ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ. ಮೊದಲು ನಾವು ಕೇಳ್ತಿದ್ವಿ, ಸರ್ಕಾರಿ ನೌಕರಿ ತೊಗೋಬೇಕಾರೆ ದುಡ್ಡು ಕೊಟ್ಟು ತೊಗೋಬೇಕಾಕೈತಿ ಅಂತ ಹೇಳಿ. ಸೊ ಈಗಲ್ಲೇ ಸರ್ಕಾರದಾಗ, ಈಗ ಕಾಂಗ್ರೆಸ್ ಗೌರ್ಮೆಂಟ್ದಾಗ ಏನು ಪರಿಸ್ಥಿತಿ ಬಂತಂದ್ರೆ, ಪ್ರತಿ ವರ್ಷವೂ ಅಧಿಕಾರಿಗಳು ದುಡ್ಡು ಕೊಟ್ಟು ಪೋಸ್ಟಿಂಗ್ ತೊಗೋಬೇಕು. ಅವ್ರು ದುಡ್ಡು ಕೊಟ್ಟು ಪೋಸ್ಟಿಂಗ್ ತೊಗೊಂಡ್ಮೇಲೆ ಅವರು ಜನರಿಗೆ ತೊಂದರೆ ಮಾಡೋಲ್ಲ. ಈಗ ಇದು ನಮ್ದು MG ರೋಡದಲ್ಲಿ ನಿಮ್ಮ ಆಫೀಸ್ ಐತಿ ಇವತ್ತು. ಈ MG road ಸುತ್ತಮುತ್ತಲ ಇರುವಂಥ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಅವ ಎಷ್ಟೋ ಲಕ್ಷ ಕೊಟ್ಟ ಇಲ್ಲೇ 50 75 ಲಕ್ಷ 1 ಕೋಟಿನೋ ಒಂದು ವರ್ಷಕ್ಕೆ ಅವ ಏನಾದ್ರು ದುಡ್ಡು ಕೊಟ್ಟು ಇಲ್ಲಿ ಬಂದಿದ್ದಂತಂದ್ರೆ ಅವೇನು ಮಾಡ್ತಾನೆ, ಇಲ್ಲಿರುವಂಥ ನೈಟ್ ಕ್ಲಬ್ಗಳಿಗೆ ಎನ್ಕರೇಜ್ಮೆಂಟ್ ಮಾಡ್ತಾನೆ, ಇಲ್ಲಿರುವಂಥ ಸ್ಟ್ರೀಟ್ ಸೈಡ್ ವೆಂಡರ್ಸಿಗೆ ಎನ್ಕರೇಜ್ಮೆಂಟ್ ಮಾಡ್ತಾನೆ, ಇಲ್ಲಿರುವಂಥ ಇಲ್ಲಿಗಲ್ ಬಿಸ್ನೆಸ್ಸಿಗೆ ಎನ್ಕರೇಜ್ಮೆಂಟ್ ಮಾಡ್ತಾನೆ, ಇಲ್ಲಿ ಪ್ರಾಸ್ಟಿಟ್ಯೂಟ್ಸ್ಗಳಿಗೆ ಎನ್ಕರೇಜ್ ಮಾಡ್ತಾನೆ, ಇಸ್ಪೀಟ್ ಕ್ಲಬ್ಗಳಿಗೆ ಎನ್ಕರೇಜ್ ಮಾಡ್ತಾನೆ, ಇಲ್ಲಿ ಯಾರಾದ್ರು ಗಾಂಜಾ ಗಿಂಜಾ ಎಲ್ಲ ಕ್ಲಬ್ಗಳೆಲ್ಲದು ಸಪ್ಲೈ ಮಾಡ್ತಾರಂತಂದ್ರೆ ಅಂಥವ್ರ ಜೊತೆ ಡೀಲಿಂಗ್ ಮಾಡ್ತಾರೆ. ಇದೆಲ್ಲ ಮಾಡ್ಕೊಂತ ಹೋದ್ರೆ ಅವಾಗ ಕಂಟ್ರೋಲ್ ಎಲ್ಲಿ ಮಾಡೋಕ್ಕಾಗುತ್ತೆ ಕ್ರಿಮಿನಲ್ಸನ್ನು?
Correct, okay.
So ಹಿಂಗೆ ಅದ ನಮ್ಮ ರಾಜ್ಯದಲ್ಲಿ ಇವತ್ತು ಪರಿಸ್ಥಿತಿ ಐತಿ. ಯಾಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಫೇಲ್ಯೂರ್ ಆಗತ್ತಂದ್ರೆ ಅಧಿಕಾರಿಗಳನ್ನ ದುಡ್ಡು ತೊಗೊಂಡು ಇವರು ದೊಡ್ಡ ಪ್ರಮಾಣದಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ಆಮೇಲೆ ಅಧಿಕಾರಿಗಳು ದುಡ್ಡು ಮಾಡೋದ್ರಾಗ ಬಿಸಿ ಇರ್ತಾರೆ. ಇಲ್ಲಿ 10 ರೂಪಾಯಿ ಕೊಟ್ಟು ಬಂದ್ರೆ ಅವರು 100 ರೂಪಾಯಿ ಮಾಡ್ಕೊಳಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಮುಂದಿನ ವರ್ಷ ನಾವು 10 ರೂಪಾಯಿ ಕೊಡಬೇಕಾಗುತ್ತೋ 20 ರೂಪಾಯಿ ಕೊಡಬೇಕಾಗುತ್ತೋ ಈ ಪೋಸ್ಟಿಂಗಿಗೆ ಅಥವಾ ಮುಂದಿನ ಪೋಸ್ಟಿಂಗ್ ಅಂತ ವಿಚಾರ ಮಾಡಿಕೊಂಡು ಅದ್ರ ಸಂಬಂಧ ಅವ್ರ ದುಡ್ಡು ಗಳಿಸ್ತಾರೆ. ಮತ್ತು ಅವ್ರಿಗೆ ಹಲ್ಲು ಸಿಕ್ಬಿಡ್ತೈತಲ್ಲ, ಅದು ಹಲ್ಲು ಹತ್ತು ಬಿಡ್ತೈತಿ ಒಂದ್ಸತೆ.
ಓಕೆ.
ಏನಾದರೂ ನಮ್ಗೆ ಮೇಲಿನವ್ರು ಕೇಳೋದಿಲ್ಲ ಅಂತ ಗೊತ್ತಾದಾಗ ಅವ್ರು ದೊಡ್ಡ ಪ್ರಮಾಣದಲ್ಲಿ ಓಪನ್ ಭ್ರಷ್ಟಾಚಾರ ಮಾಡೋಕೆ ಶುರು ಮಾಡ್ತಾರೆ.
ರೈಟ್.
ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದು ಹೋಗೈತೆ.
ಓಕೆ. ಮೇಲ್ನವ್ರು ಅಂದಾಗ ಸರ್, ಕಾಂಗ್ರೆಸ್ಸಲ್ಲಿ ಕಡೆ ಪಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಅಂತ ಹೇಳಿದ್ರು. BJPಲೂ ಅಂಥದ್ದೊಂದು ವಾರ್ನಿಂಗ್ ಬೇಕಲ್ಲ ಸರ್, ಖಡಕ್ ವಾರ್ನಿಂಗ್.
BJPಯಲ್ಲಿ ಅದು BJPದ ಒಂದು ಪದ್ಧತಿ ಐತಿ, ಯಾವ ರೀತಿ ಕೆಲಸ ಮಾಡೋದು, ಯಾವ ರೀತಿ ಮಾತಾಡೋದು ಅಂತೇಳಿ. ಆ ರೀತಿ ಭಾರತೀಯ ಜನತಾ ಪಕ್ಷದಲ್ಲಿ ಅದನ್ನು ಸೂಕ್ತ ಸಮಯದಲ್ಲಿ ಅದಕ್ಕೆ ಇಂಟರ್ವೆನ್ ಆಗಿ ಹೈಕಮಾಂಡ್ದವ್ರು ಡಿಸಿಷನ್ ಮಾಡ್ತಾರೆ.
ಮಾದರಿ ರಾಜಕಾರಣಕ್ಕೆ ನೀವೊಂದು ಹೊಸ ಮುನ್ನುಡಿಯನ್ನು ಕೊಟ್ರಿ ಅಂತ ಹೇಳ್ಬೋದು. ಏನೋ ತಪ್ಪಾಗಿ ಬಾಯಿಂದ ಬಂದ ಶಬ್ದಕ್ಕೆ ಕ್ಷಮಾಪಣಾ ಪತ್ರವನ್ನು ಬರೆದ್ರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡ್ರಿ, ನಾವು ರಾಜಕಾರಣದಲ್ಲಿ ನಾವು ಅದೇ ಅಂತಂದ್ರೆ ಒಬ್ಬ ಮನುಷ್ಯ ಯಾರು ಇರ್ತಾರಲ್ಲ ಅವರು ಪ್ಲಸ್ಸು ಇರ್ತಾವೆ, ಮೈನಸ್ಸು ಇರ್ತಾವೆ.
ಹ್ಮ್
ಅಥವಾ ಅವರು ಮಾಡಿದಂಥ ಎಲ್ಲ ಕೆಲಸಗಳ ಬಗ್ಗೆ ನಮಗೆ ಒಪ್ಪಿಗೆ ಇರ್ಬೇಕಂತಿಲ್ಲ, ಎಲ್ಲ ಕೆಲಸಗಳ ಬಗ್ಗೆ ನಮ್ಗೆ ವಿರೋಧ ಇರ್ಬೇಕಂತ ಇರಬಾರ್ದು.
ಹ್ಮ್
ಆಯಾ ವಿಷಯಕ್ಕೆ ಸಂಬಂಧ ನಮ್ದು ಇಶ್ಯೂ ಮಾಡ್ಬೇಕಾಗ್ತದೆ.
ಹ್ಮ್
ಈಗ ನಾನು ಹಿಂದೆ ಜಿಂದಾಲಿಗೆ ಏನವರು ಭೂಮಿ 2 ಲಕ್ಷಕ್ಕೆ 1,26,000ಕ್ಕೆ ಜಿಂದಾಲಿಗೆ ಸರ್ಕಾರಿ ಭೂಮಿ ಸರ್ಕಾರ ಕೊಡ್ತು.
ಹೌದೌದು, ಜಿಂದಾಲ್.
ಒಂದು ಅಲ್ಲೇ ಕೋಟಿಗಟ್ಟಲೆ ಜಮೀನಿನ ಕಿಮ್ಮತ್ತಿದೆ.
ಹ್ಮ್
ಸರ್ಕಾರಿ ಜಮೀನು JSW ಅಂತ ಕಂಪ್ನಿಗೆ ಕೇವಲ 1,26,000ಕ್ಕೆ ಕೊಡ್ತಾರಂತಂದ್ರೆ ಇದೇನು ಇವ್ರ ಅಪ್ಪನ ಮನೆ ಆಸ್ತಿನ ಅಂತೇಳಿ ನಾನು ಹೇಳಿದೆ. ನಾವು ರಾಜಕಾರಣದಾಗಿದ್ದಾಗ ಭಾಷೆ ಬಗ್ಗೆ ನಮ್ಗೆ ಗಮನ ಇರಬೇಕು, ಹಿಡ್ತಾ ಇರಬೇಕು.
ಗಮನ ಇರಬೇಕು. ಹ್ಮ್
ಅದು ನಾನು ಯೂಶ್ವಲಿ ಅದ್ರ ಬಗ್ಗೆ ಕಾನ್ಷಿಯಸ್ ಆಗಿ ನಾನು ಮಾತಾಡ್ತಿರ್ತೇನೆ.
ಹ್ಮ್
ಆದ್ರೆ ಅವತ್ತು ಏನೋ ಉದ್ವೇಗದಲ್ಲಿ ಮಾತಾಡಿಬಿಟ್ಟೆ.
ಹ್ಮ್
ಅದಾದಮೇಲೆ ನಾನು ಹುಬ್ಳಿಗೆ ಹೋದೆ, ನಾನು ಹುಬ್ಳಿ ಧಾರವಾಡಕ್ಕೆ. ಅಲ್ಲಿ ಹೋದ್ಮೇಲೆ ನನಗೆ ಯಾಕೋ ಸಮಾಧಾನ ಇದ್ದಿದ್ದಿಲ್ಲ.
ಹ್ಮ್
ನಾನು ಅಲ್ಲಿಂದ ಬಂದ ಮುಖ್ಯಮಂತ್ರಿಗಳಿಗೆ ಪರ್ಸ್ನಲಿ ಮಾತಾಡಿ ಕ್ಷಮೆ ಕೇಳ್ಬೇಕಂತಿತ್ತು ನನಗೆ. ಆದ್ರೆ ಅಲ್ಲಿಂದ ನನಗೆ ಪಕ್ಷದ ಕಾರಣಕ್ಕೆ, ಕೆಲಸದ ಸಂಬಂಧ, ಕಾನ್ಸ್ಟಿಟ್ಯೂನ್ಸಿ ಕಾರಣಕ್ಕೆ ಡೆಲ್ಲಿಗೆ ಹೋಗೋದು ಏನೋ ಇತ್ತು. ಸೊ ಹಂಗಾಗಿ ನಾನು ಅಲ್ಲಿ ಹೋಗ್ಬೇಕಾಗ್ತ, ನನಗೆ ಡಿಲೇ ಆಗ್ತಾಯಿದೆ ಎಲ್ಲ, ನನ್ನಿಂದ ತಪ್ಪಾಗೈತಿ, ಇದನ್ನು ಇದು ಮಾಡ್ಬೇಕಂತೇಳಿ ನಾನು ಇಮಿಡಿಯೇಟ್ಲಿ ಅದಕ್ಕೆ ನಾನು ಪತ್ರ ಮುಖ್ಯಮಂತ್ರಿಗಳಿಗೆ ಬರೆದು ಕಳಿಸಿದೆ. ನನ್ನ ತಪ್ಪನ್ನು ನಾನು ಒಪ್ಕೊಂಡೆ, ಆ ರೀತಿ ಮಾತಾಡಬಾರ್ದಿತ್ತು ಅಂಥೇಳಿ. ವಿಷಯಗಳ ಬಗ್ಗೆ ನಾವು ಮಾತಾಡಬೇಕು, ಆ ರೀತಿ ತಪ್ಪನ್ನು ಮಾತಾಡಬಾರ್ದು ಅಂಥೇಳಿ. ಮುಖ್ಯಮಂತ್ರಿಗಳು ಕೂಡ ಭಾಳ ಒಳ್ಳೆ ರೀತಿಯಿಂದ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟರು ಅವರು.
ಹಾ,
ಅದನ್ನು ಕೂಡ ನಾನು ಮೆಚ್ಕೊತೇನೆ.
ಖಂಡಿತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಆಡಳಿತ ಮತ್ತು ವಿರೋಧ ಪಕ್ಷ ಅಂದಾಗ ಎಲ್ಲಿ ಎಡವಿದ್ದೀವಿ, ಎಲ್ಲಿ ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದ ಸರ್ ನಿಮಗೆ.
ನೋಡ್ರಿ, ಇದು ಕಂಟಿನ್ಯೂಷನ್ ಆಫ್ ನೀವೇನು ಹೇಳಿದ್ರಿ. ಈಗ ನಮ್ಮ ರಾಜಕಾರಣದಲ್ಲಿ ಕ್ರೀಮ್ ಆಫ್ the society ಬರಬೇಕಿಲ್ಲ,
ಹ್ಮ್
ಆದರೆ ಇವತ್ತೇನಿದೆ, ಸಿವೇಜ್ ಆಫ್ the society ಬರ್ತಾಯಿದೆ.
ಹ್ಮ್ ಹೌದು.
ಅಂದ್ರೆ ಸಮಾಜದಲ್ಲಿ ಅತ್ಯಂತ ಉನ್ನತ ವಿಚಾರ, ಉನ್ನತ ಕೆಲಸ ಮಾಡಬೇಕನ್ನೋರು ರಾಜಕಾರಣಕ್ಕೆ ಬರೋ ಬದಲಿ ಸಮಾಜದಲ್ಲಿ ಅತ್ಯಂತ ಕೆಟ್ಟ ಕೆಲಸ ಮಾಡುವಂಥವ್ರು ರಾಜಕಾರಣಕ್ಕೆ ಬರುವಂಗಾಯ್ತು.
ಹ್ಮ್ ಹೌದು. ಹ್ಮ್
ಇದನ್ನು ನಾವು ಸುಧಾರಿಸುವಂಥ ಅವಶ್ಯಕತೆ ಐತಿ.
ಖಂಡಿತ.
ಆವಾಗ ಸುಧಾರಿಸಿದಾಗ ಆಟೋಮೆಟಿಕ್ಲಿ ರಾಜಕಾರಣದ ವಾತಾವರಣ ಬದಲಾವಣೆ ಆಗ್ತೈತಿ, ದೇಶದ, ರಾಜ್ಯದ, ಸಮಾಜದ ಪ್ರಗತಿಗೆ ಅನುಕೂಲ ಆಗ್ತೈತಿ.
ಹ್ಮ್
ಆ ದಿಶೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗ್ತೈತಿ. ಕೇವಲ ಬಾಯಲ್ಲಿ ಮಾತಾಡಿದ್ರೆ ಆಗೋದಿಲ್ಲ, ಅದರಲ್ಲಿ ವ್ಯವಸ್ಥೆಯಲ್ಲಿ ಏನು ಅದನ್ನು ಸುಧಾರಣೆ ಮಾಡಬೇಕು, ಅದನ್ನು ನಾವು ಮಾಡೋಕ್ಕೆ ಕೆಲಸ ಮಾಡ್ಬೇಕಾಗ್ತದೆ.
ಹ್ಮ್ ಖಂಡಿತ sir. Thank you so much sir, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ.
ಆಯಿತು, ತಮಗೂ ಕೂಡ ವಂದನೆಗಳು. ನಾನು ಕರೆದು Zee Newsನ ಈ ಕಾರ್ಯಕ್ರಮದಲ್ಲಿ ಬೆಲ್ಲದ ಬಾತ್ನಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಕೂಡ ವಂದನೆಗಳು. ನಮಸ್ಕಾರ.
Thank you sir. ನೋಡೋದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅರವಿಂದ ಬೆಲ್ಲದವರು ಭಾಗಿಯಾಗಿದ್ರು. ನೋಡಿ, ಆಡಳಿತ ಮತ್ತು ವಿರೋಧ ಅಂದಾಗ ಎರಡೂ ಪಕ್ಷಗಳು ಸಮಾನ ಜವಾಬ್ದಾರಿಯನ್ನು ಹೊಂದಿರುತ್ತವೆ. ಸಹಜವಾಗಿ ಒಂದು ಪಕ್ಷ ಅಂದ ಸಂದರ್ಭದಲ್ಲಿ ಸಮಸ್ಯೆಗಳು ಅನ್ನೋದು ಇದ್ದೇ ಇರುತ್ತೆ. ಆದರೆ ಸಮಸ್ಯೆಗಳನ್ನ ಸರಿಪಡಿಸಿಕೊಂಡು ಮುಂದಿನ ಹೆಜ್ಜೆಯ ಬಗ್ಗೆ ಜನರ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರತಿಯೊಬ್ಬ ಜನನಾಯಕ ಕಾರ್ಯೋನ್ಮುಖವಾಗಬೇಕು ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.